ಇದು ಒಂದು ಉಡಾಫೆ ಆಯ್ತು. ಇದ್ದಿದ್ ಸಿಟಿ ರೌಂಡ್ಸ್ ಕ್ಯಾನ್ಸಲ್ ಮಾಡ್ಕೊಂಡಿದ್ ಒಂದು ಉಡಾಫೆ, ಇದಕ್ಕಿಂತ ಮುಂಚಿನ ಉಡಾಫೆ ಅದರ ಉದಾಹರಣೆ ಕೂಡ ನಿಮ್ ಮುಂದೆ ಇಡ್ತೀವಿ. ಮಹಾ ಮಳೆಯಲ್ಲೂ ಕೂಡ ನಮ್ಮ ನಾಳ್ತಾ ಇರೋ ಅಂದ್ರೆ ರಾಜ್ಯದ ರಾಜಕೀಯ ಚುಕ್ಕಾಣಿಯನ್ನ ಹಿಡಿದಿಟ್ಕೊಂಡಿರುವಂತಹ ಪಕ್ಷ ಕಾಂಗ್ರೆಸ್, ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿಟ್ಕೊಂಡಿರುವ ಪಕ್ಷ ಕಾಂಗ್ರೆಸ್, ಅಲ್ಲಿನ ನಾಯಕರುಗಳಿಗೆ ಉಡಾಫೆ. ಡಿಸಿಎಂ ಮಳೆಯಿಂದಾದ ಹಾನಿ ಸಣ್ಣ ಪ್ರಾಬ್ಲಮ್ ಅಂತ ಹೇಳಿದ್ರೆ ಬಿಬಿಎಂಪಿ ಕಮಿಷನರ್ಗೆ ಮಳೆ ಸಣ್ಣ ಪುಟ್ಟ ಸಮಸ್ಯೆ ಆಗೋಯ್ತಾ ಅನ್ನೋ ಅನುಮಾನ. ಒಂದೇ ದಿನದಲ್ಲಿ ಬ್ರ್ಯಾಂಡ್ ಬೆಂಗಳೂರು ಮಾಡೋಕ್ಕಾಗಲ್ಲ ಅನ್ನೋದು ಗಣಿಗ ರವಿಕುಮಾರ್ ಅವರ ಉತ್ತರ. ಬ್ರ್ಯಾಂಡ್ ಬೆಂಗಳೂರು ಮಾಡಿ ಅಂತ ಹೇಳಿ ಬೆಂಗಳೂರಿನ ಜನ ಕೇಳಲಿಲ್ಲ. ಬೆಂಗಳೂರಿನ ಜನ ಕೇಳಿದ್ದು ಬೇಸಿಕ್ ಫೆಸಿಲಿಟಿಗಳನ್ನ ನೆಟ್ಟಗೆ ಮೇಂಟೈನ್ ಮಾಡಿ ಅಂತ ಹೇಳಿ. ಇರೋ ರಸ್ತೆ ಗುಂಡಿ ಇಲ್ಲದೆ ಇರೋ ರೀತಿಯಲ್ಲಿ, ಮಳೆ ಬಂದ್ರೆ ನೀರ್ ಇಂಗೋ ರೀತಿಯಲ್ಲಿ, ಬೀದಿ ದೀಪಗಳು ಸರಿಯಾಗಿ ಕೆಲಸ ಮಾಡ್ಲಿ, ಇಷ್ಟೇ ಕೇಳಿದ್ದು ಬೆಂಗಳೂರಿನ ಜನ. ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅನ್ನೋ ಕಲ್ಪನೆ ಕಾಂಗ್ರೆಸ್ ಪಕ್ಷದ್ದೇ ನಾಯಕರದ್ದು. ಅದಕ್ಕೆ ಡೆಡ್ ಲೈನ್ ಕೂಡ ಜನಸಾಮಾನ್ಯರು ಫಿಕ್ಸ್ ಮಾಡಿಲ್ಲ. 10 ದಿನದಲ್ಲಿ ಮಾಡಿ, 15 ದಿನದಲ್ಲಿ ಮಾಡಿ ಪ್ರಾಮಿಸ್ ಮಾಡಿದ್ ನೀವೇ ಅಲ್ವಾ? ಬೆಂಗಳೂರಿಗರ ಮುಂದೆ ನಿಂತ್ಕೊಂಡು ಓಟ್ ಕೇಳೋ ಸಂದರ್ಭದಲ್ಲಿ ನಾವು ಬೆಂಗಳೂರನ್ನ ರಾತ್ರಿ ಕಳೆದು ಬೆಳಗಾಗೋದ್ರೊಳಗೆ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದ್ದು ನೀವೇ ಅಲ್ವಾ? ಯಾವಾಗ ಬ್ರ್ಯಾಂಡ್ ಬೆಂಗಳೂರಿನ ಬಣ್ಣ ಬಯಲಾಯ್ತು, ಗ್ರೇಟರ್ ಬೆಂಗಳೂರು ಮಾಡ್ಲಿಕ್ಕೆ ಹೊರಟಿದ್ದು ಕೂಡ ನೀವೇ ಅಲ್ವಾ ಗಣಿಗ ರವಿ ಅವರೇ? ಮತ್ತೊಂದ್ ಕಡೆಯಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಇತ್ತೀಚಿನ ದಿನಗಳಲ್ಲಿ ಬಹಳ ಸೆನ್ಸಿಬಲ್ ರಾಜಕಾರಣಿ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ, ಆಗಿದ್ದಾರೆ ಕೂಡ. ಆದ್ರೆ ಇದೊಂದು ಹೇಳಿಕೆ ಯಾಕೆ ಬೇಕಿತ್ತು? ಒಂದು ಜೀವ ಹೋಗಿದೆ, ಅದ್ರ ಬಗ್ಗೆ ಒಂದು ಅನುಕಂಪ ಸೂಚಿಸಿ ಮುಂದೆ ನಡೆದಿದ್ರು ಆಗೋಗ್ತಾ ಇತ್ತು. ಸಣ್ಣ ಪುಟ್ಟ ಸಮಸ್ಯೆ ಅಂತ ಹೇಳೋ ಮೂಲಕ ಮತ್ತೊಮ್ಮೆ ತಮ್ಮ ಮೈ ಮೇಲೆ ಕಾಂಟ್ರವರ್ಸಿಯನ್ನ ಎಳೆದುಕೊಂಡಿದ್ದಾರೆ. ಗಮನಿಸಿ ಡಿಕೆ ಶಿವಕುಮಾರ್ ಅವರ ಮಾತು ಹಾಗೆ ಗಣಿಗ ರವಿ ಅವರ ಮಾತು.
ಒಂದೇ ಒಂದು ಸ್ಮಾಲ್ ಸಣ್ಣ ಇನ್ಸಿಡೆಂಟ್, ಒಂದು ಡೆತ್ ಬಗ್ಗೆ ನನಗೊಂದು ಮಾಹಿತಿ ಇದೆ. ನಾನು ನಿನ್ನೆ ರಾತ್ರಿ ಬಂದೆ. ನಾನು ನಿನ್ನೆ ರಾತ್ರಿ ಕೂಡ ಮಳೆ ಬಂತು, ಎಲ್ಲೂ ಏನು ಯಾವ ಆಘಾತನೂ ಆಗಿಲ್ಲ. ಇವತ್ತು ಕೂಡ ಏನಂತ ಎಲ್ಲ ಕೂಡ ಈಗಾಗಲೇ ನಮ್ಮ ಅಧಿಕಾರಿಗಳು ವಾರ್ ಫುಟ್ ಅಲ್ಲಿ ಇದ್ದಾರೆ. ಕೆಲವು ಜಾಗದಲ್ಲಿ ಮಳೆ ಬಂದಾಗ ಪರ್ಮನೆಂಟ್ ಆಗುವಂಥದ್ದು, ಕೆಲವು ಕೆಳಗಡೆ ಮನೆಗಳು ಕಟ್ಕೊಂಡ ಜಾಗಗಳಿದೆ. ಈಗ ನಾನು ಮುಖ್ಯಮಂತ್ರಿಗಳು ಇದಾದ್ಮೇಲೆ ನಾನು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದೀನಿ. ನಾನು ಇಲ್ಲೇ ಇರಬೇಕು ಅಂತ ಬಂದಿದ್ದೆ. ನಾನು ಇಲ್ಲೇ ಬಂದು ವಾಸ್ತವ ಉಳ್ಬೇಕು ಅಂತ ಹೇಳಿ ನನ್ನ ಟ್ರಂಕು ಬಟ್ಟೆ ಬರೀ ಎಲ್ಲ ತಗೊಂಡು ಬಂದ್ಬಿಟ್ಟಿದ್ದೆ ನಾನು. ಈಗ ನಾನು ವಾಪಸ್ ಹೋಗ್ತಾ ಇದ್ದೀನಿ. ಈಗ ಹೋಗ್ತಾ ಇದ್ದೀನಿ. ನಾನು ಚೀಫ್ ಮಿನಿಸ್ಟರ್ ಇಬ್ಬರು ಸೇರಿ ಕೆಲವು ಜಾಗಗಳನ್ನ ವಿಸಿಟ್ ಮಾಡ್ತಾ ಇದ್ದೀವಿ.
ರಾತ್ರಿ ಇಡೀ ಸ್ವಲ್ಪ ಬಹಳ ಜಾಸ್ತಿ rainfall, ಬಹಳ ಜಾಸ್ತಿ ಮಳೆ ಬಿತ್ತು. 20 ಲಾಸ್ಟ್ ಡಿಕೇಡ್ ನಲ್ಲಿ this the second highest rainfall in couple of local, 104 mm rainfall in areas. ಕೆಂಗೇರಿನಲ್ಲಿ 132, ಚೌಡೇಶ್ವರಿ ನಗರ್ನಲ್ಲಿ 103 mm, Koramangala 96 mm, HL Mahadevapura ಏರಿಯಾದಲ್ಲಿ 93 mm. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಬೀಳುವಾಗ, that too in small intensity, ನಮಗೆ ಯಾರಿಗೂ ಗೊತ್ತಿದೆ.
3 ಗಂಟೆ, 2:30-3 ಗಂಟೆಯಿಂದ ಈ ಮಳೆ ಇಂಟೆನ್ಸಿಟಿ ಬಹಳ ಜಾಸ್ತಿ ಇತ್ತು. ಅಂಡ್ ನಮ್ಮ ತಂಡಗಳು ಅಲರ್ಟ್ ಆಗಿದ್ರು. ಇಡೀ ರಾತ್ರಿ ನಮ್ಮ joint commissioners, control room personnel, ನಮ್ಮ ಸಬ್ ಡಿವಿಷನ್ ಜನರು they were on alert. ಎಲ್ಲೆಲ್ಲಿ ನಮಗೆ ಕಾಲ್ಸ್ ಬರ್ತಾ ಇತ್ತು, ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಉದ್ಭವ ಆಗ್ತಾ ಇತ್ತು.
ಬ್ರ್ಯಾಂಡ್ ಬೆಂಗಳೂರು ಒಂದಿನದಲ್ಲಿ ಮಾಡೋಕ್ಕಾಗಲ್ಲ ರೀ. ಈಗ 20,000 ಕೋಟಿ ಅಂಡರ್ ಪಾಸ್ ಮಾಡ್ತಾ ಇದೀವಿ, ಟನಲ್ ಮಾಡ್ತಾ ಇದೀವಿ. ಈಗ ಮಂಡ್ಯ ನನ್ನ ಕ್ಷೇತ್ರಕ್ಕೆ ಎಷ್ಟು ಕೋಟಿ ಬಂದಿದೆ ಗೊತ್ತಾ ನಿಮ್ಗೆ? ಇತಿಹಾಸದಲ್ಲಿ ಬಂದಿಲ್ಲ. 2 ವರ್ಷದಲ್ಲಿ ದುಡ್ಡು ಬಂದಿದೆ. ಕಾವೇರಿ ನಿಗಮದಿಂದ 220 ಕೋಟಿ ಬಂದಿದೆ. ಜಲಧಾರೆಯಲ್ಲಿ 450 ಕೋಟಿ ಬಂದಿದೆ. ಹಂಪಾಪುರ ಪವರ್ ಸ್ಟೇಷನ್ಗೆ 600 ಕೋಟಿ ಬಂದಿದೆ. ಇದೆಲ್ಲ ದುಡ್ಡಲ್ವಾ? ಮಂಡ್ಯ ಸಿಟಿಲಿ ಕಾಮಗಾರಿ ನಡೀತಲ್ವ? ಈಗ ಮಂಡ್ಯ ಮುಖ್ಯ ರಸ್ತೆ ಆಯ್ತಪ್ಪ, ಜನತಾದಳದವರು ಬಿಜೆಪಿ ವಿರುದ್ಧ ಯಾಕೆ ಮಾಡಿಲ್ಲ? 33 ಕೋಟಿಯಲ್ಲಿ ನಾವು ಅಭಿವೃದ್ಧಿ ಮಾಡ್ತಾ ಇಲ್ವಾ, ತಂದಿಲ್ವಾ? ಸುಮ್ಮನೆ ಅವ್ರಿಗೇನ್ ಕನ್ಫ್ಯೂಸ್ ಮಾಡ್ಕೊಂಡು ಓಡಾಡ್, ಜನದ ಹತ್ರ ಕನ್ಫ್ಯೂಸ್ ಮಾಡ್ಕೊಂಡು.
ಡೀಟೇಲ್ಸ್ ನಮ್ಮ ಪ್ರತಿನಿಧಿ ವೀರೇಶ್ ನೀಡ್ತಾ ಹೋಗ್ತಾರೆ. ವೀರೇಶ್, ಗಣಿಗ ರವಿ ಅವರ ಹೇಳಿಕೆಗಳಿಗೆ ಕೆಲವೊಂದ್ಸತಿ ಇಂಪಾರ್ಟೆನ್ಸ್ ಕೊಡ್ಬೇಕಾ ಬೇಡವಾ ಅನ್ನೋದೇ ಪ್ರಶ್ನೆ ಆಗಿ ಹೋಗುತ್ತೆ. ಮಾತನಾಡುವಾಗ ಏನ್ ಮಾತನಾಡ್ತಿದ್ದೀವಿ ಅನ್ನೋದ್ರ ಬಗ್ಗೆ ಆಲೋಚನೆಯನ್ನು ತಲೆ ಮೇಲೆ ಒಂದ್ ಬಾರಿ ಮಾಡ್ಕೊಂಡ್ ಮಾತಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಅಂಡರ್ ಪಾಸ್ ಮಾಡ್ತಿದ್ದೀವಿ, ಬ್ರಿಡ್ಜ್ ಮಾಡ್ತಿದ್ದೀವಿ, ಸರಿ, ಜನ ಕೇಳ್ತಿರೋದು ಬೇಸಿಕ್. ಮಳೆ ಬಂದಾಗ ನೀರ್ ಹರಿದು ಹೋಗ್ಬೇಕು, ಆ ರೀತಿ ವ್ಯವಸ್ಥೆ. ನಿಮ್ ಅಂಡರ್ ಪಾಸು ಅಥವಾ ಟನಲ್ ರಸ್ತೆ ಇದು ಆಮೇಲೆ ಮಾಡ್ಕೊಳ್ಳಿ. ಇಷ್ಟು ಇನ್ಸೆನ್ಸಿಬಲ್ ಆಗಿ ಹೋದ್ರ ರಾಜಕಾರಣಿಗಳು? ಒಂದ್ ಕಡೆ ಒಂದು ಪ್ರಾಣ ಹೋದ್ರೆ ಚಿಕ್ಕ ಪುಟ್ಟ ಘಟನೆ ಅನ್ನೋದು, ಮತ್ತೊಂದ್ ಕಡೆಯಲ್ಲಿ ಮಳೆ ನೀರ್ ಹೋಗ್ತಿಲ್ಲ ಸ್ವಾಮಿ, ಲೇಕ್ ಆಗಿದೆ. ಪಾಕಿಸ್ತಾನದವ್ರು ಹೇಳಿದ್ರಲ್ಲ ಇಲ್ಲಿನ ಪೋರ್ಟ್ ಒಡೆದಾಕ್ತು ಬೆಂಗಳೂರ್ದು ಅಂತ ಹೇಳಿ, ಅದು ರಿಯಾಲಿಟಿ ಆಗೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಂತ ಜನ ಹಾಸ್ಯ ಮಾಡ್ತಿದ್ದಾರೆ. ಮತ್ತೊಂದ್ ಕಡೆಯಲ್ಲಿ ಎಲ್ಲೆಲ್ಲ ಮಳೆ ನೀರಿನಿಂದ ಎಫೆಕ್ಟ್ ಆಗಿದೆ, ಆ ಜನರ ಬದುಕು ಬೀದಿಗೆ ಬಂದಿದೆ. ಇವ್ರು ಅಂಡರ್ ಪಾಸ್ ಟನಲ್ ಲೆಕ್ಕ ಕೊಡ್ತಿದ್ದಾರೆ. ಕೇಳ್ತಿರೋದು ಬೇಸಿಕ್, ಬಿದ್ದಿರೋ ಮಳೆ ನೀರ್ ಹರಿದು ಹೋಗೋಕ್ ವ್ಯವಸ್ಥೆ. ಇಷ್ಟು ಮಾಡಕ್ಕಾಗದೆ ಆದವರು ಮೈಕ್ ಮುಂದೆ ಬಂದು ಮಾತನಾಡ್ತಾರೆ. ವೀರೇಶ್,
ಸ್ಮಿತಾ ರಂಗನಾಥ್, ಡಿಸಿಎಂ ಮತ್ತು ಸಿಎಂ ಅವರು ರೌಂಡ್ಸ್ ಹೋಗ್ಬೇಕಿತ್ತು, ಬಟ್ ಹೋಗ್ಲಿಲ್ಲ. ಮತ್ತೆ ಬಿಬಿಎಂಪಿಯ ಕೇಂದ್ರ ಕಚೇರಿಯಲ್ಲಿರುವ ವಾರ್ ರೂಮ್ ಅಲ್ಲಿ ಬಂದು ವೀಕ್ಷಣೆ ಮಾಡಿದ್ರು. ಇದು ಕಾಟಾಚಾರಕ್ಕೆ ಮಾಡಿದ್ರೆ ಎಂಬುದು ಒಂದ್ ಕಡೆ ಆ ಸಿಟಿ ಜನರು ಒಂದ್ ಕಡೆ ಆಕ್ರೋಶ ಹೊರ ಹಾಕ್ತಿದ್ರು. ಯಾಕಂದ್ರೆ ನಮ್ಮ ಸಿಎಂ ಬರ್ತಾರೆ, ನಮ್ಮ ಡಿಸಿಎಂ ಬರ್ತಾರೆ, ಇವತ್ತಾದ್ರೂ ನಮ್ಮ ಮನೆಗೆ ಸ್ಪಂದನೆ ಮಾಡ್ತಾರೆ, ಶಾಶ್ವತ ಪರಿಹಾರ ನೀಡ್ತಾರೆ ಎಂಬುದು ಒಂದ್ ಕಡೆ ಆಶಾಭಾವನೆ ಇತ್ತು. ಬಟ್ ಇದುವರೆಗೂ ಆಗಿಲ್ಲ. ಯಾಕಂದ್ರೆ ಪ್ರತಿ ವರ್ಷ ಸ್ಥಳಕ್ಕೆ ಹೋಗಲ್ಲ, ಒಂದ್ ಕಡೆ ಬಿಬಿಎಂಪಿ ಕೇಂದ್ರ ಕಚೇರಿಗೆ ಬರ್ತಾರೆ, ಅಲ್ಲಿ ವಾರ್ ರೂಮ್ ನೋಡ್ತಾರೆ, ಅಲ್ಲಿ ಕೆಲವು ಅಧಿಕಾರಿಗಳು ಮಾಹಿತಿ ನೀಡ್ತಾರೆ, ಅವ್ರಿಗೆ ಬೇಕಾದವ್ರನ್ನ ಜನರನ್ನ ಮಾತಾಡಿಸ್ತಾರೆ, ಇಲ್ಲಿ ಅಧಿಕಾರಿಗಳು ಬಂದಿದ್ದಾರೆ ಸರ್, ಬೆಳಗ್ಗೆಯಿಂದ ಎಲ್ಲ ಸರಿ ಮಾಡಿದಾರೆ ಅಂತ ಹೇಳ್ತಾರೆ. ಬರೇ ಇದೆಲ್ಲ ತಾತ್ಕಾಲಿಕವಾಗಿ ಆಗುತ್ತೆ. ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತೊಮ್ಮೆ ಸಾಬೀತಾಗುತ್ತೆ. ಯಾಕಂದ್ರೆ ಇವರು ಸೂಕ್ಷ್ಮ ಪ್ರದೇಶಗಳ ಲೆಕ್ಕ ಕೊಡ್ತಿದ್ರೆ 44 ಇದೆ, ಅದಷ್ಟೇ ಸೂಕ್ಷ್ಮ ಪ್ರದೇಶಗಳು, ಅದು ಸರಿ ಮಾಡಿದ್ರೆ ಬೆಂಗಳೂರಲ್ಲಿ ಎಲ್ಲ ಸಮಸ್ಯೆಗೆ ಮುಕ್ತಿ ನೀಡುತ್ತೆ ಅಂತ ಒಂದ್ ಕಡೆ ಡಿಸಿಎಂ ಅವರು ಸಿಎಂ ಹೇಳ್ತಾರೆ. ಪ್ರತಿ ವರ್ಷ ಇವು ಲೆಕ್ಕ ಏನೋ ಬಿಬಿಎಂಪಿ ಅಧಿಕಾರಿಗಳು ಲೆಕ್ಕ ಕೊಡ್ತಾರೆ, 180 ಸೂಕ್ಷ್ಮ ಪ್ರದೇಶಗಳಿದಾವೆ, ಅಲ್ಲೆಲ್ಲ ಸರಿ ಮಾಡ್ತೀವಂತೆ. ಪ್ರತಿ ವರ್ಷ ಇದಾದ್ರೆ ಸಮಸ್ಯೆ ಬಗೆಹರಿದ ಯಾವಾಗ? ಯಾಕಂದ್ರೆ ಸಾಯಿಲೋಟು ಸಮಸ್ಯೆ ಸುಮಾರು 20 ವರ್ಷಗಳಾಯ್ತು. ಸುಮಾರು 5-6 ಸಿಎಂ ಬಂದೋದ್ರು, 5-6 ಡಿಸಿಎಂ ಬಂದೋದ್ರು, ಎಲ್ಲಿ ಸಮಸ್ಯೆ ಶಾಶ್ವತ ಪರಿಹಾರ ನೀಡಿದ್ದಾರೆ? ಹೀಗಾಗಿ ಅಲ್ಲಿನ ಜನರು ಕೇಳ್ತಿದ್ರೆ ಶಾಶ್ವತ ಪರಿಹಾರ. ಯಾಕಂದ್ರೆ ರಸ್ತೆಗಳು ಜಲರುತ ಆಗ್ತವೆ, ಬಸ್ಗಳು BMTC ಬಸ್ಗಳು ಸಹ ಮುಳುಗ್ತಿದ್ವೆ. ಮತ್ತೊಂದ್ ಕಡೆ ರಾಜಕಾರಣಿಗಳು ಇದು ಸಣ್ಣ ಸಮಸ್ಯೆ, ಇದು ಒಂದು ಚಿಕ್ಕ ಸಮಸ್ಯೆ. ಒಂದ್ ಕಡೆ ಮಳೆಯಿಂದ ಮಹಿಳೆ ಸಾವನ್ನಪ್ಪಿದ್ದಾರೆ, ಅದು ಸಹ ಸಮಸ್ಯೆ, ಚಿಕ್ಕ ಸಮಸ್ಯೆ. ಅಂದ್ರೆ ಎಲ್ಲಿಗೆ ಬಂದಿದೆ ರಾಜಕಾರಣ? ಯಾಕಂದ್ರೆ ಜನರ ಸಮಸ್ಯೆಗೆ ನಮ್ಮ ಸರ್ಕಾರ ಏನು ಗ್ಯಾರಂಟಿ ನೀಡುತ್ತೇವೆ, ಜನರ ಸಮಸ್ಯೆಗೆ ನಮ್ಮ ಸರ್ಕಾರ ಸ್ಪಂದನೆ ನೀಡುತ್ತೆ, ನಮ್ಮ ಅಧಿಕಾರಿಗಳು ಸ್ಪಂದನೆ ನೀಡ್ತಾರೆ ಅಂದ್ರೆ, ಬಟ್ ಇದ್ಯಾವುದೂ ಆಗಿಲ್ಲ. ಯಾಕಂದ್ರೆ ಸಾಯಿ ಲೇಔಟ್ ಅಲ್ಲಿ ಇವತ್ತು ಎಲ್ಲ ಅಧಿಕಾರಿಗಳು ಬಂದ್ರೆ ಅಲ್ಲಿ ಬೆಳಗ್ಗೆ ತಿಂಡಿ ಕಾಫಿ ಎಲ್ಲ ಕೊಟ್ಟಿದ್ದಾರೆ. ಆ 2 ಡೇಸ್ ಬ್ಯಾಕ್ ಯಾರು ಅಧಿಕಾರಿಗಳು ಬಂದಿಲ್ಲ, ಅಲ್ಲೆಲ್ಲ ಊಟಕ್ಕೂ ಪರದಾಡೋ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಹೀಗಾಗಿ ಎಲ್ಲ ಒಂದ್ ಕಡೆ ಕಾಟಾಚಾರಕ್ಕೆ ಪ್ರತಿ ಬಾರಿ ಮಳೆ ಬಂದ್ರೆ ವಿಸಿಟ್ ಮಾಡ್ತಾರೆ, ನೋಡ್ತಾರೆ, ಅಧಿಕಾರಿಗಳ ವಾರನ್ನು ಕೊಡ್ತಾರೆ, ಒಂದ್ ಕಡೆ ಕಮಾಂಡ್ ಸೆಂಟರ್ಗೆ ಬರ್ತಾರೆ, ವೀಕ್ಷಣೆ ಮಾಡ್ತಾರೆ, ಮಾಹಿತಿ ಪಡಿತಾರೆ ಆ ಕಮಿಷನರ್ ಮತ್ತೊಂದ್ ಕಡೆ ಅಧಿಕಾರಿಗಳ ಜೊತೆ. ಅದಷ್ಟೇ ಒಂದು ವಾರಕ್ಕೆ ಮಾತ್ರ ಸೀಮಿತ, ಬಟ್ ಶಾಶ್ವತ ಪರಿಹಾರ ಆಗಲ್ಲ. ಇದು ಬ್ರ್ಯಾಂಡ್ ಬೆಂಗಳೂರೆಲ್ಲ ವಾಟರ್ ಬೆಂಗಳೂರು ಅಂತ ನಮ್ ಕಡೆ ಆ ಸಿಟಿ ಜನರು ಕಿಡಿಕಾರ್ತಿದ್ರು. ಯಾಕಂದ್ರೆ ರಸ್ತೆ ಎಲ್ಲ ಯಾವ ರೀತಿ ನೋಡಿದ್ರೆ ಗೊತ್ತಾಗುತ್ತೆ, ಬೆಂಗಳೂರಿನ ಮಾನ ಮರದಿ ಎಲ್ಲ ಹೋಗ್ತಾ ಇದೆ.
ರೈಟ್ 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 ಧನ್ಯವಾದ ವೀರೇಶ್ ಮಾಹಿತಿಗಾಗಿ.
ಪ್ರತಿಯೊಂದು ರಸ್ತೆಗಳು ಜಲರುತಗೊಂಡಿದ್ದಾವೆ. ಸುಮಾರು.
ಇನ್ನು ಮಹಿಳೆ ವೈಟ್ ಫೀಲ್ಡ್ ನಲ್ಲಿ ಕಾಂಪೌಂಡ್, ಇದು ಒಂದು ಉಡಾಫೆ ಆಯ್ತು. ಇದ್ದಿದ್ ಸಿಟಿ ರೌಂಡ್ಸ್ ಅನ್ನು ಕ್ಯಾನ್ಸಲ್ ಮಾಡ್ಕೊಂಡಿದ್ ಒಂದು ಉಡಾಫೆ, ಇದಕ್ಕಿಂತ ಮುಂಚಿನ ಉಡಾಫೆ ಅದರ ಉದಾಹರಣೆ ಕೂಡ ನಿಮ್ ಮುಂದೆ ಇಡ್ತೀವಿ. ಮಹಾ ಮಳೆಯಲ್ಲೂ ಕೂಡ ನಮ್ಮ ನಾಳ್ತಾ ಇರು ಅಂದ್ರೆ ರಾಜ್ಯದ ರಾಜಕೀಯ ಚುಕ್ಕಾಣಿಯನ್ನ ಹಿಡಿದಿಟ್ಕೊಂಡಿರುವಂತಹ ಪಕ್ಷ ಕಾಂಗ್ರೆಸ್, ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿಟ್ಕೊಂಡಿರುವ ಪಕ್ಷ ಕಾಂಗ್ರೆಸ್, ಅಲ್ಲಿನ ನಾಯಕರುಗಳಿಗೆ ಉಡಾಫೆ. ಡಿಸಿಎಂ ಮಳೆಯಿಂದಾದ ಹಾನಿ ಸಣ್ಣ ಪ್ರಾಬ್ಲಮ್ ಅಂತ ಹೇಳಿದ್ರೆ ಬಿಬಿಎಂಪಿ ಕಮಿಷನರ್ಗೆ ಮಳೆ ಸಣ್ಣ ಪುಟ್ಟ ಸಮಸ್ಯೆ ಆಗೋಯ್ತಾ ಅನ್ನೋ ಅನುಮಾನ. ಒಂದೇ ದಿನದಲ್ಲಿ ಬ್ರ್ಯಾಂಡ್ ಬೆಂಗಳೂರು ಮಾಡೋಕ್ಕಾಗಲ್ಲ ಅನ್ನೋದು ಗಣಿಗ ರವಿಕುಮಾರ್ ಅವರ ಉತ್ತರ. ಬ್ರ್ಯಾಂಡ್ ಬೆಂಗಳೂರು ಮಾಡಿ ಅಂತ ಹೇಳಿ ಬೆಂಗಳೂರಿನ ಜನ ಕೇಳಿಲ್ಲ. ಬೆಂಗಳೂರಿನ ಜನ ಕೇಳಿದ್ದು ಬೇಸಿಕ್ ಫೆಸಿಲಿಟಿಗಳನ್ನ ನೆಟ್ಟಗೆ ಮೇಂಟೈನ್ ಮಾಡಿ ಅಂತ ಹೇಳಿ. ಇರೋ ರಸ್ತೆ ಗುಂಡಿ ಇಲ್ಲದೆ ಇರೋ ರೀತಿಯಲ್ಲಿ, ಮಳೆ ಬಂದ್ರೆ ನೀರ್ ಇಂಗೋ ರೀತಿಯಲ್ಲಿ, ಬೀದಿ ದೀಪಗಳು ಸರಿಯಾಗಿ ಕೆಲಸ ಮಾಡ್ಲಿ, ಇಷ್ಟೇ ಕೇಳಿದ್ದು ಬೆಂಗಳೂರಿನ ಜನ. ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅನ್ನೋ ಕಲ್ಪನೆ ಕಾಂಗ್ರೆಸ್ ಪಕ್ಷದ್ದೇ ನಾಯಕರದ್ದು. ಅದಕ್ಕೆ ಡೆಡ್ ಲೈನ್ ಕೂಡ ಜನಸಾಮಾನ್ಯರು ಫಿಕ್ಸ್ ಮಾಡಿಲ್ಲ. 10 ದಿನದಲ್ಲಿ ಮಾಡಿ, 15 ದಿನದಲ್ಲಿ ಮಾಡಿ ಪ್ರಾಮಿಸ್ ಮಾಡಿದ್ ನೀವೇ ಅಲ್ವಾ? ಬೆಂಗಳೂರಿಗರ ಮುಂದೆ ನಿಂತ್ಕೊಂಡು ಓಟ್ ಕೇಳೋ ಸಂದರ್ಭದಲ್ಲಿ ನಾವು ಬೆಂಗಳೂರನ್ನ ರಾತ್ರಿ ಕಳೆದು ಬೆಳಗಾಗೋದ್ರೊಳಗೆ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದ್ದು ನೀವೇ ಅಲ್ವಾ? ಯಾವಾಗ ಬ್ರ್ಯಾಂಡ್ ಬೆಂಗಳೂರಿನ ಬಣ್ಣ ಬಯಲಾಯ್ತು, ಗ್ರೇಟರ್ ಬೆಂಗಳೂರು ಮಾಡ್ಲಿಕ್ಕೆ ಹೊರಟಿದ್ದು ಕೂಡ ನೀವೇ ಅಲ್ವಾ ಗಣಿಗ ರವಿ ಅವರೇ? ಮತ್ತೊಂದ್ ಕಡೆಯಲ್ಲಿ ಉಪಮುಖ್ಯಮಂತ್ರಿ ಡಿ.